ಜನವರಿ ಒಂಬತ್ತರಂದು ಕರ್ನಾಟಕ ರತ್ನ ಪುನೀತ್ ರಾಜ್ ಕುಮಾರ್ ಸ್ಮರಣೆಯಲ್ಲಿ ವಿಶೇಷ ಚೇತನ ಮಕ್ಕಳ ಕ್ರೀಡಾಕೂಟ. ಬೆಂಗಳೂರು ಮಲ್ಲೇಶ್ವರಂ ಯೂತ್ಸ್ ಆಫ್ ಮಲ್ಲೇಶ್ವರ ರಿ ಬೆಂಗಳೂರು ವತಿಯಿಂದ ಅಪ್ಪು ಕ್ರೀಡೋತ್ಸವ ವಿಶೇಷ ಚೇತನ ಮಕ್ಕಳ ಕ್ರೀಡಾಕೂಟವನ್ನು ದಿನಾಂಕ ಒಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ತಾರು ರಂದು ಆಯೋಜಿಸಲಾಗಿದೆ. ಇದರ ಕುರಿತು ಮಾಧ್ಯಮಗೋಷ್ಠಿ, ಜರ್ಸಿ ಮತ್ತು ಕ್ಯಾಪ್ ಬಿಡುಗಡೆ ಸಮಾರಂಭ. ಯೂತ್ಸ್ ಆಫ್ ಮಲ್ಲೇಶ್ವರ ಅಧ್ಯಕ್ಷರಾದ ಎಂ. ಹೇಮಂತ್ ಗೌಡರವರು, ಆಯೋಜಕರುಗಳಾದ B. T. Chandramouli, K. S. Srivallabha, Raja Shashidhar, Shrimati Shaila Iyengar, Raju Daivik, Manipal ಆಸ್ಪತ್ರೆಯ ನಿರ್ದೇಶಕ ಅಬ್ದುಲ್ ಹಾಫಿಜ್ ಭಾಗವಹಿಸಿದ್ದರು. ಜನವರಿ ಒಂಬತ್ತರಂದು ಕರ್ನಾಟಕ ರತ್ನ ಪುನೀತ್ ರಾಜ್ ಕುಮಾರ್ ರವರ ಸವಿ ಸ್ಮರಣೆಯಲ್ಲಿ ವಿಶೇಷ ಚೇತನ ಮಕ್ಕಳಿಗಾಗಿ ನಾಲ್ಕನೇ ವರ್ಷದ ಅಪ್ಪು ಕ್ರೀಡೋತ್ಸವ ಆಯೋಜಿಸಲಾಗಿದೆ. ಈ ಕ್ರೀಡಾಕೂಟದಲ್ಲಿ ಏಳುನೂರ ಐವತ್ತಕ್ಕೂ ಹೆಚ್ಚು ವಿಶೇಷ ಚೇತನ ಮಕ್ಕಳು ಭಾಗವಹಿಸಲಿದ್ದಾರೆ. ಜನವರಿ ಒಂಬತ್ತು ಶುಕ್ರವಾರ ಬೆಳಗ್ಗೆ ಒಂಬತ್ತರಿಂದ ಮೂವತ್ತಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾ. ನಾಗಲಕ್ಷ್ಮೀ ಚೌಧರಿರವರು ಕ್ರೀಡಾಕೂಟವನ್ನು ಉದ್ಘಾಟಿಸಲಿದ್ದಾರೆ. ಅವರೊಂದಿಗೆ ಚಲನಚಿತ್ರ ನಿರ್ಮಾಪಕರಾದ ಡಿ. ಸುರೇಶ್ ಗೌಡ್ರು ಹಾಗೂ ಪತ್ರಕರ್ತರಾದ ಶ್ರೀಮತಿ ರಾಧಾ ಹಿರೇಗೌಡರ್ರವರು, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಅನೂಪ್ ಅಯ್ಯಂಗಾರ್, ಮಾಜಿ ಅಂತಾರಾಷ್ಟ್ರೀಯ ವಾಲಿಬಾಲ್ ಆಟಗಾರರಾದ ಬೆಟ್ಟೇಗೌಡರು ಉದ್ಘಾಟನೆ. ಮಧ್ಯಾಹ್ನ ಮೂರು ಮೈನಸ್ ಮೂವತ್ತಕ್ಕೆ ಬಹುಮಾನ ವಿತರಣೆಯನ್ನು ಕರ್ನಾಟಕ ಧಾರ್ಮಿಕ ಪರಿಷತ್ ಸದಸ್ಯರಾದ ಶ್ರೀ ಕೆ. ಎಂ. ನಾಗರಾಜ್ ರವರು ಹಾಗೂ ನಿವೃತ್ತ ಪೊಲೀಸ್ ಅಧಿಕಾರಿ ಹಾಗೂ ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಅಧ್ಯಕ್ಷರಾದ ಬಿ. ಕೆ. ಶಿವರಾಮ್ರವರು, ಶ್ರೀಮತಿ ಅಶ್ವಿನಿ ಪುನೀತ್ ರಾಜಕುಮಾರ್ರವರು ಹಾಗೂ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ಅಧ್ಯಕ್ಷರಾದ ವಿ. ಎಸ್. ಆರಾಧ್ಯರವರು ಪಾಲ್ಗೊಳ್ಳಲಿದ್ದಾರೆ. ಕ್ರೀಡಾಕೂಟ ವಿಶೇಷ ಚೇತನ ಮಕ್ಕಳಿಗೆ ಉಚಿತ ಪ್ರವೇಶ ಮತ್ತು ಜೂನಿಯರ್, ಸಬ್ ಜೂನಿಯರ್, ಸೀನಿಯರ್ ಮೂರು ವಿಭಾಗಗಳಲ್ಲಿ ಸ್ಪರ್ಧೆ ಇರುತ್ತದೆ ಮತ್ತು ವಿಶೇಷವೆಂದರೆ ಕ್ರೀಡಾಕೂಟದಲ್ಲಿ ಪ್ಲಾಸ್ಟಿಕ್ ಮುಕ್ತ ಮತ್ತು ಶೂನ್ಯ ಕಸ ಯೋಜನೆ ರೂಪಿಸಲಾಗಿದೆ ಎಂದು ಹೇಳಿದರು.
ಜನವರಿ ಒಂಬತ್ತನೇ ತಾರೀಕು ಅಪ್ಪು ಕ್ರೀಡೋತ್ಸವ ನಮ್ಮ ಯೂತ್ಸ್ ಆಫ್ ಮಲ್ಲೇಶ್ವರ ವತಿಯಿಂದ ಸತತ ನಾಲ್ಕನೇ ಬಾರಿ ಅಪ್ಪು ಕ್ರೀಡೋತ್ಸವವನ್ನು ಯಶಸ್ವಿಯಾಗಿ ಆಚರಿಸಬೇಕು ಅಂತ ಒಂದು ನಿಟ್ಟಿನಲ್ಲಿ ಸುಮಾರು ಬೆಂಗಳೂರು ಸುತ್ತಮುತ್ತಲಿನ ಇಪ್ಪತ್ತೈದು ವಿಶೇಷ ಶಾಲೆಗಳು ಇಪ್ಪತ್ತೈದು ವಿಶೇಷ ಶಾಲೆಗಳಿಂದ ಏಳ್ನೂರ ಏಳ್ನೂರ ಐವತ್ತಕ್ಕೂ ಹೆಚ್ಚು ವಿಶೇಷ ಚೇತನ ಮಕ್ಕಳು ಈ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಕ್ರೀಡಾಕೂಟದಲ್ಲಿ ವುಮೆನ್ ಕಮಿಷನ್ನ ಚೇರ್ಮನ್ ಆದಂತಹ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಉದ್ಘಾಟಿಸಲಿದ್ದಾರೆ. ಈ ಬಡಾವಣೆಯ ಪ್ರಮುಖರಾದ ಆ, ಸುರೇಶ್ ಗೌಡ್ರಾಗಿರ್ಬೋದು ಹಾಗೂ ಕನ್ ನಾಗಾ ಕನ್ಸ್ಟ್ರಕ್ಷನ್ಸ್ನ ಎಂ ಡಿ ಅವರಾಗಿರೋಂಥ ಅರ್ಜುನ್ ಸೆಲ್ವಕುಮಾರ್ ಅವರಾಗಿರ್ಬೋದು, ಆ, ಅನೂಪ್ ಅಯ್ಯಂಗಾರ್ ಅವರಾಗಿರ್ಬೋದು ಹಾಗೂ ಆಯತನ ಫೌಂಡೇಶನ್ಸ್ನ ಅಶೋಕ್ ಅವರಾಗಿರ್ಬೋದು, ಇವರಿಷ್ಟು ಜನ ಉದ್ಘಾಟನೆ. ಅದಾದ ನಂತರ ಸಾಯಂಕಾಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಸ್ಗೆ ಧಾರ್ಮಿಕ ದತ್ತಿಯ ಸದಸ್ಯರಾದ ಮತ್ತು ಕಮ್ಯುನಿಟಿ ಕಾಲೇಜ್ನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಕೆ ಎಂ ನಾಗರಾಜ್ ಸಾಹೇಬ್ರು ಇರ್ತಾರೆ. ಹಾಗೂ ನಮ್ಮ ಈ ಕಾರ್ಯಕ್ರಮದ ಬೆನ್ನೆಲುಬಾಗಿ ನಿಂತಿರುವಂಥ ನಮ್ಮ ಸ್ಫೂರ್ತಿದಾಯಕ ನಾಯಕರಾದ ಸನ್ಮಾನ್ಯ ಶ್ರೀ ಬಿ ಕೆ ಶಿವರಾಮ್ ಸಾಹೇಬ್ರು ಇರ್ತಾರೆ, ಹಾಗೂ ಶ್ರೀವಲ್ಲಭ್ ಅವರು ಇರ್ತಾರೆ, ರಶ್ಮಿ ರವಿಕಿರಣ್ ಅವರು ಇರ್ತಾರೆ. ವಿಶೇಷವಾಗಿ ಆ, ಕನ್ನಡ ರಾಜ್ಯೋತ್ಸವದ ಪ್ರಶಸ್ತಿ ಪುರಸ್ಕೃತರಾದ ಪ್ಯಾರಾ ಸ್ವಿಮ್ಮರ್ ವಿಶ್ವಾಸ್ ಅವರು ಇರ್ತಾರೆ. ಇವರಿಷ್ಟು ಜನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿರ್ತಾರೆ. ಐದು ಸೆಕ್ಟರ್ ಆಗಿ ಗೇಮ್ನ ವಿಂಗಡಿಸಿದ್ವಿ. ಆದರೆ ಏಜ್ ಫ್ಯಾಕ್ಟರ್ಸ್ನಲ್ಲಿ young athletes, seniors, sub juniors ಹಾಗೂ ಜೂನಿಯರ್ಸು ಇಷ್ಟು ಇದ್ರಲ್ಲಿ ಮಾಡಿ, ಅದಲ್ಲದೆ ಸ್ಪೆಷಲ್ ಇವೆಂಟ್ಸ್, ವೀಲ್ ಚೇರ್ ಮಕ್ಳಿಗೂ ಇವೆಂಟ್ಸ್ ಇದೆ. ಆಮೇಲೆ ನಡೆಯೋಕ್ಕೆ ಸಿ ಪಿ ಮಕ್ಕಳು ಅಂತ ಹೇಳ್ತಾರೆ, ನಡೆಯೋಕ್ಕೆ ಕಷ್ಟ ಆಗೋ ಮಕ್ಕಳಿಗೆ ವಿಶೇಷವಾಗಿ ವಾಕಿಂಗ್ ರೇಸ್ ಅನ್ನೋದಿರುತ್ತೆ, ಅದನ್ನು ಕೂಡ ನಾವು ಆಯೋಜಿಸಿದ್ವಿ. ಆ, ಭಾಗವಹಿಸಿರೋ ಎಲ್ಲ ಮಕ್ಳಿಗೂ ಒಂದು ಸಮಾಧಾನಕರ ಬಹುಮಾನ ಕೊಡ್ತಾ ಇದೀವಿ. ಆ, ಆ, ನಾಗಾ ಕನ್ಸ್ಟ್ರಕ್ಷನ್ಸ್ ಇಂದ ಟಿ ಶರ್ಟ್ಸ್ ಕೊಡ್ತಾ ಇದ್ದಾರೆ, ಆಯತನ ಫೌಂಡೇಶನ್ಸ್ ಇಂದ ಟೋಪಿನ್ ಕೊಡ್ತಾ ಇರ್ತಾರೆ. ಸಂಪೂರ್ಣ ವೈದ್ಯಕೀಯ ಸೌಲಭ್ಯಗಳನ್ನು ಹಾಗೂ ಆಂಬ್ಯುಲೆನ್ಸ್ ಫೆಸಿಲಿಟೀಸ್ನ ಮಣಿಪಾಲ್ ಮಲ್ಲೇಶ್ವರಂನ ಮಣಿಪಾಲ್ ಹಾಸ್ಪಿಟಲ್ನವ್ರು ನೀಡ್ತಾ ಇದ್ದಾರೆ. ಹಾಗೂ ವಿಶೇಷವಾಗಿ ವಿನ್ನರ್ಸ್ಗೆ ಒಂದು ಸ್ಟೀಲ್ ವಾಟರ್ ಬಾಟಲ್ ಕೊಡುವಂಥದ್ದನ್ನ ಕೆಲಸನ ಮಣಿಪಾಲ್ ಅವ್ರು ಮಾಡ್ತಾ ಇದ್ದಾರೆ. ಆ, ಇನ್ನು ಮಿಕ್ಕಿದ್ದು ಈ ಕಾರ್ಯಕ್ರಮ ಕೂಡ ನಾವು ಪ್ಲಾಸ್ಟಿಕ್ ಫ್ರೀ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಊಟ ಮತ್ತು ತಿಂಡಿ ವ್ಯವಸ್ಥೆಗೆ ಸಂಪೂರ್ಣ ಸ್ಟೀಲ್ ತಟ್ಟೆಗಳನ್ನ ಕೊಡ್ತಾ ಇದೀವಿ. ಅದನ್ನು ಸಂ- ಸಂಪೂರ್ಣ ಜವಾಬ್ದಾರಿಯಾದ ಜವಾಬ್ದಾರಿಯನ್ನು ನಮ್ಮ ಶೈಲಾ ಅಯ್ಯಂಗಾರ್ ಮೇಡಮ್ ಅವರು ವಹಿಸ್ಕೊಂಡಿದ್ದಾರೆ. ಹಾಗೆ.
ಸುಮಾರು ಒಂದು ವರ್ಷದಿಂದ ಒಂದು ಹೊಸ ಐಡಿಯಾ ಮೂಟ್ ಮಾಡಿದ್ದೆ ಮಲ್ಲೇಶ್ವರದಲ್ಲಿ ಎಂ ಸಿ ಸ್ಕ್ವೇರ್ ಅಂತ. ಅದೇನಂದ್ರೆ ಮಲ್ಲೇಶ್ವರ ಮ್ಯಾನೇಜ್ಮೆಂಟ್ ಕಮಿಟಿ ಅಂತ. ನಮ್ಮ ಉದ್ದೇಶ ಒಂದೇ, ಸಂಪೂರ್ಣ ಮಲ್ಲೇಶ್ವರದಲ್ಲಿ ಎಷ್ಟು ಎನ್ ಜಿ ಒಗಳಿದೆ ಅದೆಲ್ಲ ಒಂದು ಪ್ಲಾಟ್ಫಾರ್ಮ್ ಬಂದಾಗ ಕಾರ್ಪೊರೇಟ್ ಫಂಡ್ಸ್ನ ತರಕ್ಕೆ ಈಸಿ ಆಗುತ್ತೆ ಅಂತ. ಯಾಕಂದ್ರೆ ಒಬ್ಬೊಬ್ಬರೇ ಹೋದಾಗ ಕಾರ್ಪೊರೇಟ್ ಅವರು ರೆಸ್ಪಾಂಡ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ಅದಕ್ಕೆ ಒಂದು ವೇದಿಕೆ ಕ್ರಿಯೇಟ್ ಮಾಡಿ ಎಂ ಸಿ ಸ್ಕ್ವೇರ್ ಅಂದ್ರೆ ಈ ಈ ಆಕ್ಟಿವಿಟಿನೂ ಸೇರಿ ಈ ವರ್ಷದಲ್ಲಿ ಸುಮಾರು ಹತ್ತು ಆಕ್ಟಿವಿಟಿಗಳು ನಾವು ಎಲ್ಲ ಎನ್ ಜಿ ಒಗಳು ಸೇರಿ ಮಾಡ್ತಾ ಇದೀವಿ. ಹಳಬರು ಅಥವಾ ನಾವೆಲ್ಲ ಏನ್ ಹೇಳ್ತೀವಿ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಅದು ಪ್ರೂವ್ ಆಗ್ತಿದೆ. ಯಾಕಂದ್ರೆ ಮೂರು ವರ್ಷದಿಂದ ಅಪ್ಪು ಕ್ರೀಡಾಕೂಟ ಮಾಡಿದಾಗ ಏಕಾಂಗಿ ಆಗಿದ್ವಿ, ಇವತ್ತಿಗೆ ನಮ್ಗೆ ಹತ್ತಾರು ಕೈಗಳ ಜೊತೆ ಸೇರಿದೆ. ಸೊ ಮಲ್ಲೇಶ್ವರ ಬಹುಶಃ ಬೆಂಗಳೂರಿಗೆಲ್ಲ ಕರ್ನಾಟಕ ರಾಜ್ಯಕ್ಕೆ ಒಂದು ಮಾದರಿ ಆಗ್ತಿದೆ. ಯಾಕಂದ್ರೆ ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಕೆಲಸ ಮಾಡ್ತಾ ಇದೀವಿ. ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ಧನ್ಯವಾದಗಳು.
ನಮಸ್ಕಾರ. ಮಣಿಪಾಲ್ ಹಾಸ್ಪಿಟಲ್ ಮಲ್ಲೇಶ್ವರಂ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಿರೋದು ತುಂಬ ಹೆಮ್ಮೆಯ ವಿಷಯ ನಮಗೋಸ್ಕರ. We have partnered with Youths of Association Malleshwaram in organizing this event to make sure that no children child is hurt or to provide one hundred percent and comprehensive medical facility at the ground and off.
ಜನವರಿ ಬೆಳಗ್ಗೆ ಒಂಬತ್ತುವರೆಗೆ ಮಲ್ಲೇಶ್ವರಂ ಗ್ರೌಂಡ್ಸಲ್ಲಿ ಈ ಒಂದು ವಿಶೇಷ ಚೇತನ ಮಕ್ಕಳಿಗೋಸ್ಕರ ಆ, ವಿಶೇಷ ಕ್ರೀಡೆಗಳನ್ನು ಆಯೋಜಿಸಿದ್ದಾರೆ ಯೂತ್ಸ್ ಆಫ್ ಮಲ್ಲೇಶ್ವರ ಅವರು. ಅವ್ರ ಜೊತೆಗೆ ಮಲ್ಲೇಶ್ವರಂನ ಆ, ಹನ್ ಅನೇಕ ಎನ್ ಜಿ ಒಗಳು ಭಾಗವಹಿಸಿದೆ. ಮಣಿಪಾಲ್ ಗ್ರೂಪ್ ಅವರಿದ್ದಾರೆ. ಹಾಗಾಗಿ ಈ ವಿಶೇಷ ಚೇತನ ಮಕ್ಕಳಿಗೆ ಅವ್ರನ್ನ ಚೆನ್ನಾಗಿ ಇಟ್ಕೊಳ್ಳೋದು ಅಂದರೆ ಆ ದಿನ ಅವರು ಸಂತೋಷವಾಗಿರಬೇಕು. ಹಾಗಾಗಿ ನಾವೆಲ್ಲರೂ ಅದಕ್ಕೋಸ್ಕರ ನಾವು ಆ, ಕಾರ್ಯ ಕಾರ್ಯವಹಿಸ್ತಾ ಇದ್ದೀವಿ.